Hello everyone, ನಾನು ಸುಷ್ಮಾ, Veg wonders ಚಾನೆಲ್ಗೆ ಸ್ವಾಗತ ಸುಸ್ವಾಗತ. Friends, Surabhi handloom handicraft expo ಬಂದಿದೆ ಸಿರ್ಸಿಯಲ್ಲಿ, ವಿಕಾಸಾಶ್ರಮದ ಬೈಲ್ನಲ್ಲಿ. ಸೊ ಹೇಗಿದೆ ಹೇಳ್ಕೊಂಡು ಒಂದು ರೌಂಡ್ ನೋಡ್ಕೊಂಡು ಬರೋಣ ಅಲ್ವಾ, ಬನ್ನಿ.
ಫ್ರೆಂಡ್ಸ್, ವಿಕಾಸ್ ಆಶ್ರಮದಲ್ಲಿ ಈ expo ಬಂದಿದೆ. ತುಂಬ ರೀತಿ ಈ ರೀತಿ ಎಲ್ಲ ಕಪ್ಸ್ಗಳು ಇವೆಲ್ಲ ಬಂದಿವೆ. ಮತ್ತು ಸಿಕ್ಕಾಪಟ್ಟೆ ದೊಡ್ಡದಾಗಿದೆ. ಸೊ ಹಳ್ಳಿಯಲ್ಲಿ ಇರುವಂಥವ್ರಿಗೆ ಯಾರಿಗಾದರೂ ಗೊತ್ತಿಲ್ಲ ಅಂತಾದರೆ ನೋಡ್ಬೋದು ಹೇಳ್ಕೊಂಡು ಒಂದ್ಸರಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಅಲ್ಲೇ ಹೋಗ್ಬೇಕಂತಿಲ್ಲ ಅಲ್ವಾ, ನೀವು ಕೂತಲ್ಲೇ ಒಂದ್ಸರಿ ಹೇಗಿದೆ ಈ expo ಹೇಳೋದನ್ನು ನೋಡ್ಬೋದು. ಹಾಗೆ ಈ ರೀತಿ ನೋಡಿ ಬೇರೆ ಬೇರೆ ರೀತಿ ಫ್ಲವರ್ ವಾಸ್ಗಳೆಲ್ಲ ಇವೆ. ಸೊ ಡಿಫ್ರೆಂಟ್ ಆಗಿರುವಂತಹ ಶೇಪ್ಗಳಲ್ಲಿ ಇವೆಲ್ಲ ಇವೆ. ಮತ್ತು ಎಲ್ಲ ಮಣ್ಣಿಂದ ಮಾಡಿರುವಂತಹ ಕಪ್ಗಳು ಮತ್ತು ಈ ರೀತಿ ಬಾಂಡ್ಲೆಗಳು ಇವೆಲ್ಲ ಇವೆ. ಮತ್ತು ಗ್ಲಾಸ್ ಐಟಮ್ಗಳು ಕೂಡ ತುಂಬಾ ಬಂದಿವೆ. ಒಳಗಡೆ expo ಒಳಗಡೆ ಎಲ್ಲ ಫುಲ್ ಒಂದಿಷ್ಟು ಬಟ್ಟೆಗಳು ಎಲ್ಲ ಇವೆ. ಬಟ್ ಈ ಥರದ್ದು ನಾನು ಕೇಳಿದೆ, ಸ್ವಲ್ಪ ಕಾಸ್ಟ್ಲಿ ಅನಿಸ್ತು ನನಗೆ. ಯಾಕಂದರೆ ಟೂ ತೌಸಂಡ್ ಹೇಳ್ತಾ ಇದ್ರು ತ್ರೀ ಪೀಸ್ಗೆ. ಬಟ್ ಅಷ್ಟು ನನಗೆ ವರ್ತ್ ಅಂತ ಅನಿಸಿಲ್ಲ. ಸೊ ಅದಕ್ಕೋಸ್ಕರ ನಾನು ಇದನ್ನು ತೊಗೊಂಡಿಲ್ಲ. ಬಟ್ ನಾನೊಂದು ಗ್ಲಾಸ್ ಬೌಲ್ನ ನೋಡ್ತಾ ಇದ್ದೆ, ಯಾವುದಾದ್ರೂ ಚೆನ್ನಾಗಿದ್ದರೆ ಬೇಕಿತ್ತು ಹೇಳ್ಕೊಂಡು. ಮತ್ತು ತುಂಬ ರೀತಿ ಐಟಮ್ಗಳು ಬಂದಿವೆ. ಬಟ್ ನಾವು ತೊಗೊಳ್ಳುವಾಗ ಒಂದು ಸ್ವಲ್ಪ ಚೆಕ್ ಮಾಡಿ ಎಲ್ಲ ನೋಡಿ ತೊಗೊಳ್ಬೇಕಾಗತ್ತೆ. ಮತ್ತು ಈ ಥರ ನೋಡಿ ಎಲ್ಲ ಫ್ಲವರ್ ಅಂದರೆ ನಾವು ಇಂಡೋರ್ ಪ್ಲ್ಯಾಂಟ್ಸ್ಗಳನ್ನೆಲ್ಲ ಬೆಳೆಸೋದಕ್ಕೆಲ್ಲ ಈ ಥರದ್ದು ಪಾಟ್ಗಳು ಕೂಡ ತುಂಬಾ ಬಂದಿವೆ. ಮತ್ತು ಅಲ್ಲೇ ಲೆಫ್ಟ್ ಸೈಡಲ್ಲಿ ಈ ಥರ ಫುಲ್ ಎಲ್ಲ ವುಡನ್ ಫ್ಲವರ್ ವಾಸ್ಗಳು ಮತ್ತು ಇದರಲ್ಲಿ ಹಾಲ್ನಲ್ಲಿಡುವಂತಹ ಸೆಂಟ್ರ್ ಟೇಬಲ್ಗಳು ವುಡನ್ದಿದೆ ಇದೆಲ್ಲ. ಹಾಗೆ ಕಾರ್ನರ್ ಸ್ಟ್ಯಾಂಡು ಈ ಥರ ಎಲ್ಲ ಇವೆ. ಮತ್ತು ಏನಂದರೆ ಸೋಫಾ ಸೆಟ್ಗಳು ಈ ಥರ ವುಡನ್ದಿರುವಂಥದ್ದು, ಅಂದರೆ ನಾವು ಬಾಲ್ಕನಿಗೆಲ್ಲ ಇಡೋದಕ್ಕೆ ಚೆನ್ನಾಗಾಗುತ್ತೆ ಆ ಥರದ್ದು, ಗಾರ್ಡನ್ನಲ್ಲಿ ಎಲ್ಲ ಇಡೋದಕ್ಕೆ. ಹಾಗೆ ನೋಡಿ ಎಲ್ಲ ಟೇಬಲ್ಗಳು, ಡೈನಿಂಗ್ ಟೇಬಲ್ಲು ಇದೆಲ್ಲ ಫುಲ್ ಸಣ್ಣ ಸಣ್ಣ ಕೆತ್ತನೆ ಇರುವಂಥ ಟೇಬಲ್ಗಳು ಮತ್ತು ದೇವ್ರ ಪೀಠಗಳು ಇವು ಎಲ್ಲ ಕೂಡ ಇವೆ. ಮತ್ತು ಇದೆ ರೊಟೇಟಿಂಗ್ ಡೈನಿಂಗ್ ಟೇಬಲ್ಲು ಈ ಥರ ಕೂಡ ಎಲ್ಲ ಇವೆ. ಹಾಗೆ ಇಲ್ಲಿಂದ ನಾನು ಒಳಗಡೆಗೆ ಬರ್ತಾ ಇದ್ದೀನಿ. ಇಲ್ಲೂ ಅಷ್ಟೇ ಫಸ್ಟ್ ಒಂದಿಷ್ಟು ವುಡನ್ ಎಲ್ಲ ಐಟಮ್ಗಳಿವೆ. ಮತ್ತು ಎಲ್ಲ ಇಯರಿಂಗ್ಸು, ಬ್ಯಾಂಗಲ್ಸು, ಮತ್ತು ಈ ಥರ ಎಲ್ಲ ನೋಡಿ ನೋಡ್ತಾ ಇದ್ದೀರಿ ಅಲ್ವಾ. ಅಂದರೆ ಆ್ಯಂಕ್ಲೆಟ್ಸ್ಗಳು ಮತ್ತು ಮೆಟಲ್ದು ಎಲ್ಲ ಸರ ಈ ಥರ ಎಲ್ಲ ಇವೆ.
भैया ये दिखाओ. पैंट भी है इसके साथ?
हाँ, टॉप एंड दोनों है।
साइज कौन सा है?
ये थ्री एक्सएल है, इसमें एम एक्सएल डबल एक्सएल सब मिल जाता है।
सब मिलता है.
हाँ।
ಬೇರೆ ಬೇರೆ ರೀತಿ ಕುರ್ತಾಗಳು ಎಲ್ಲ ಬಂದಿವೆ. ಮತ್ತು ಸೆಟ್ನಲ್ಲಿ ಬೇಕಿದ್ರೆ ಅವು ಕೂಡ ಇವೆ. ಹಾಗೆ ಎಲ್ಲ ವಿಂಡೋ ಕರ್ಟನ್ಗಳು ಮತ್ತು ಡೋರ್ ಕರ್ಟನ್ಸು, ಸೋಫಾಕ್ಕೆ ಹಾಕುವಂಥದ್ದು ಎಲ್ಲದೂ ಇಲ್ಲಿ ಸಿಗ್ತಾ ಇವೆ. ಸುಮಾರಷ್ಟು ವೆರೈಟಿ ಕೂಡ ಇದೆ. ಮತ್ತು ಸ್ಮಾಲಿಂದ ತ್ರಿಬಲ್ ಎಕ್ಸ್ವರೆಗೆ ಎಲ್ಲ ನೈಟಿಗಳು ಕೂಡ ಬಂದಿವೆ. ನೈಟಿಯಲ್ಲಿ ಸುಮಾರಷ್ಟು ಎಲ್ಲ ವೆರೈಟಿ ಇತ್ತು. ಬಟ್ ಏನು ಗೊತ್ತಾ ಫ್ರೆಂಡ್ಸ್, ಈಗ ಸಿರ್ಸಿಯಲ್ಲಿ ಫೆಬ್ರವರಿ ಎಂಡಲ್ಲಿ ಜಾತ್ರೆ ಕೂಡ ಸ್ಟಾರ್ಟ್ ಆಗ್ತಾ ಇದೆ. ಸೊ ಜಾತ್ರೆಯಲ್ಲಿ ಕೂಡ ಒಂದಿಷ್ಟು ನಾವು ಎಲ್ಲ ಓಡಾಡಬೇಕಲ್ವ. ಸೊ ಒಂದ್ಸರಿ ಹೇಗಿತ್ತು ಹೇಳೋದನ್ನು ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ.
मैंने बोला ना आपको, अभी मैं चौदह तारीख तक की एक मंथ भी हूँ। कोई भी दिक्कत होता है तो एक्सचेंज होता, मनी रिटर्न होती है, इस तरह कोई ऑप्शन नहीं।
कितना है?
ये फिफ्टीन हंड्रेड का आएगा, सेट आएगा, टॉप पैंट दोनों चीज़ें अवेलेबल है इसमें आपको। ये आएगा ऐसा, ये देखिए जी, इसके नाइन कलर्स आएंगे।
Thousand five hundred.
और एक इसमें आएगा, ये देखिए, एट थाउजेंड एट हंड्रेड आएगा इसका, एट थाउजेंड फाइव का आएगा। ये भी सेट है, ये सभी हैंडमेड का है। और ये इसका पैंट आएगा, ये देखिए, इसका ये आएगा इसमें, ये देखिए, इसका कलर भी बहुत अच्छा आएगा लेड में। इसमें सभी सुपर कलर्स हैं इसमें, प्योर हैंडमेड है। ये इसका पैंट आएगा इसमें, इसमें नाइन कलर मिलेंगे आपको।
ओके, कितना है?
फिफ्टीन हंड्रेड है।
ಮತ್ತು ಖಾದಿ ಶರ್ಟ್ಸ್ಗಳು, ಮತ್ತು ಅದಕ್ಕೆ ಓವರ್ ಕೋಟ್ಗಳು, ಮತ್ತು ಎಲ್ಲ ಬೇರೆ ಬೇರೆ ಖಾದಿ ಟಾವೆಲ್ಸ್ಗಳು, ಈ ಥರ ಇದು ಎಲ್ಲ ಕೂಡ ಬಂದಿವೆ.
ये कितना है mat?
One fifty.
One fifty.
Water absorb करता है, स्लिप नहीं करता है।
ಆ್ಯಕ್ಚುಲಿ ನಾನು ಎರಡು ಡೋರ್ ಮ್ಯಾಟ್ಗಳನ್ನು ತೊಗೊಂಡೆ. ಸ್ವಲ್ಪ ಚೆನ್ನಾಗಿ ಅನ್ನಿಸ್ತು ನನಗೆ. ಅಂದರೆ ಬಾತ್ರೂಮ್ ಹೊರಗಡೆ ಹಾಕೋದಕ್ಕೆ ಎಲ್ಲ, ಅಂದರೆ ನೀರು ಸ್ವಲ್ಪ ಅಬ್ಸರ್ವ್ ಆಗುತ್ತೆ ಅದು ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಎರಡು ಮ್ಯಾಟನ್ನು ತೊಗೊಂಡೆ. ಹಾಗೆ ಈ ಕಡೆಗೂ ಎಲ್ಲ ಫುಲ್ ನೋಡಿ, ಎಲ್ಲ ಖಾದಿ ಶರ್ಟ್ಸ್ಗಳು ಇವೆಲ್ಲ ಇವೆ.
बड़ा वाला चाहिए तो बड़ा वाला ले लीजिए, वो भी हंड्रेड का है।
वो बड़ा वाला कितना है?
ये बड़ा वाला सिक्स हंड्रेड का है, फाइव हंड्रेड दे देंगे।
ये क्या है?
जूसर है, जूसर।
जूस।
इसमें फ्रूट वगैरह इसमें डालने का।
हाँ।
इसमें इसको ऐसे दबा के इस पर ऐसे रख के यहाँ से करते हैं तो यहाँ से फ्रूट निकलता है यहाँ इस पर।
ठीक है।
ग्लास वगैरह।
ಫ್ರೆಂಡ್ಸ್, ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು, ಅಂದರೆ ವ್ಲಾಗ್ಸ್ಗಳು, ರೆಸಿಪಿಗಳು, ಹಳ್ಳಿ ವೀಡಿಯೋಸ್ಗಳು ಎಲ್ಲದನ್ನೂ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು.
इसमें कितना? Two hundred sir.
कितना है?
हंड्रेड का टू पीस।
हंड्रेड का टू।
स्टिकर ओपन करेंगे तो ये वॉल को, टाइल्स को, मार्बल को लगाने का आता है। देखो ये मिरर जैसा आता है, दिखाओ।
मिरर जैसा होता है।
ಫ್ರೆಂಡ್ಸ್, ಸುರಭಿ expo ಹೇಗಿತ್ತು ಅಂತ ನೋಡ್ಕೊಂಡು ಬಂದ್ರಿ ಅಲ್ವಾ? ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care. Thank you for watching.